ಇನ್ನು ವರಿಷ್ಠರು BSY ಗರಂ ಬೆನ್ನಲ್ಲೇ ಲೀಡರ್ಸ್ ಅಲರ್ಟ್. ಬೆಳಗಾವಿಯಲ್ಲಿ ಗೋಬ್ಯಾಕ್ ಶೆಟ್ಟರ್ಗೆ ಬ್ರೇಕ್ ಬೀಳುತ್ತಾ? ಗೋಬ್ಯಾಕ್ ವಿರುದ್ಧ ಬಿಜೆಪಿ ನಾಯಕರಿಂದಲೇ ದೂರನ್ನ ಕೊಡ್ಲಾಗ್ತಾ ಇದೆ. ಬೆಳಗಾವಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಶೆಟ್ಟರ್ ಅವರಿಗೆ ಟಿಕೆಟ್ ಅನೌನ್ಸ್ ಆಗ್ಬಿಡುತ್ತೆ ಅನ್ನುವಂಥದ್ದು ಗೊತ್ತಾಗ್ತಾ ಇದ್ದ ಹಾಗೆ ಬೆಳಗಾವಿಯ ಬಿಜೆಪಿ ನಾಯಕರು ಅತೃಪ್ತಿಯನ್ನ ವ್ಯಕ್ತಪಡಿಸಿದ್ರು, ಅಸಮಾಧಾನವನ್ನ, ಆಕ್ರೋಶವನ್ನ ವ್ಯಕ್ತಪಡಿಸೋದ್ರ ಜೊತೆಗೆ ಸಭೆಯನ್ನ ಮಾಡಿದ್ರು. ಯಾಕೆ ಸ್ಥಳೀಯರಲ್ಲಿ ಅಂದ್ರೆ ಸ್ಥಳೀಯ ನಾಯಕರಿಲ್ವಾ, ಇಲ್ಲಿ ಸಮರ್ಥ ಅಭ್ಯರ್ಥಿಗಳಿಲ್ವಾ, ನಮ್ಗೆ ಕೊಡಬೇಕು ಅಂತ ಬೆಳಗಾವಿ ನಾಯಕರು jagadish shettar ಅವರಿಗೆ ಟಿಕೆಟ್ ಕೊಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಸಮಾಧಾನ ವ್ಯಕ್ತಪಡಿಸಿದ್ರು. ಅದರ ಜೊತೆಗೆ ಬಿಜೆಪಿ ಕಾರ್ಯಕರ್ತರು ಹಾಗೆ ಕೆಲವು ಬಿಜೆಪಿ ನಾಯಕರು ಕಾರ್ಯಕರ್ತರ ಹಿಂದೆ ನಿಂತ್ಕೊಂಡು ಗೋ ಬ್ಯಾಕ್ ಅನ್ನುವಂತ ಅಭಿಯಾನವನ್ನ ಬೇರೆ ಶುರು ಮಾಡಿದ್ರು. ಯಾವಾಗ ಅಸಮಾಧಾನ ವ್ಯಕ್ತಪಡಿಸಿದ್ರು ಹೈಕಮಾಂಡ್ ಹಾಗೆ ರಾಜ್ಯದ ನಾಯಕರು, ಈಗ ಉಲ್ಟಾ ಆಗ್ಬಿಟ್ಟಿದೆ. ಈಗ ಗೋ ಬ್ಯಾಕ್ ವಿರುದ್ಧ ಬಿಜೆಪಿ ನಾಯಕರೇ ದೂರನ್ನ ಕೊಡ್ತಾ ಇದ್ದಾರೆ. ಪೊಲೀಸ್ ಆಯುಕ್ತರಿಗೆ ದೂರನ್ನ ನೀಡಿರುವಂತದ್ದು ಬಿಜೆಪಿ ನಾಯಕರು. ಬಿಜೆಪಿ ಮಹಾನಗರ ಘಟಕದಿಂದ ಪೊಲೀಸ್ ಆಯುಕ್ತರಿಗೆ ದೂರನ್ನ ಕೊಡಲಾಗಿದೆ. ನಾಯಕರಿಗೆ ಅವಮಾನ ಮಾಡಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸ್ತಾ ಇದ್ದಾರೆ. ಬಿಜೆಪಿಯಿಂದಲೇ ಪ್ರಾರಂಭವಾಗಿದ್ದಂಥ ಗೋ ಬ್ಯಾಕ್ ಶೆಟ್ಟರ್ ಅಭಿಯಾನ ವರಿಷ್ಠರು ಗರಂ ಬೆನ್ನಲ್ಲೇ ತಣ್ಣಗಾಗಿದ್ದಾರೆ ಅಂತ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬೆಳಗಾವಿಯ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಚಂದ್ರಕಾಂತ್, ಬಿಜೆಪಿಯವರೇ ಮಾಡ್ತಾ ಇದ್ದರು, ಬಿಜೆಪಿ ನಾಯಕರೇ ಇದರ ಹಿಂದೆ ನಿಂತ್ಕೊಂಡು ಶೆಟ್ಟರ್ ಅವರಿಗೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಿದ್ದಂಥದ್ದು ಗೊತ್ತಿರುವಂತ ವಿಚಾರಣೆ. ಈಗ ಹೈಕಮಾಂಡ್ ಎಚ್ಚರಿಕೆಯ ನಂತರ ಉಲ್ಟಾ ಹೊಡಿತಾ ಇರೋದ ಇವರು?
ಪೃಥ್ವಿರಾಜ್, ಖಂಡಿತವಾಗ್ಲೂ ಅಂದ್ರೆ ಕಳೆದ ಒಂದು ವಾರಗಳಿಂದ ಬೆಳಗಾವಿಯಲ್ಲಿ ಗೋ ಬ್ಯಾಕ್ ಅಭಿಯಾನ ನಡೀತದೆ. ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಏನು jagadish shettar ಅವರನ್ನ ವಿರೋಧ ಮಾಡಲಾಗಿತ್ತು. ಆದ್ರೆ ನಿನ್ನೆ ಇದು ಒಂದು ಒಂದು ಹಂತ ಮತ್ತೊಂದು ಹಂತಕ್ಕೆ ಈ ಒಂದು ವಿರೋಧ ತಲುಪಿತ್ತು. ನಿನ್ನೆ ಬೆಳಗಾವಿಯ ಚೆನ್ನಮ್ಮ ಸರ್ಕಲ್ ಮತ್ತೆ ಬಸ್ ಸ್ಟ್ಯಾಂಡ್ ಬಳಿಯಲ್ಲಿ ಒಂದು ಬ್ಯಾನರ್ ಗಳನ್ನ ಹಾಕಿದ್ರು. ಬರೀ ಶೆಟ್ರೆ ಬೆಳಗಾವಿ ಖಾಲಿ ಐತಿ, ಉಂಡ್ ಹೋಗ್ರಿ ಅಂತಕ್ಕಂತ ಗೋ ಬ್ಯಾಕ್ ಶೆಟ್ಟರ್ ಪೋಸ್ಟರ್ ಅನ್ನ ಹಾಕಲಾಗಿತ್ತು. ಇದು ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿತ್ತು. ಏನು ವರಿಷ್ಠ ನಾಯಕರು ಕೂಡ ಈ ಒಂದು ಬೆಳಗಾವಿ ಜಿಲ್ಲಾ ನಾಯಕರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅತ್ಯಂತ ನಾಯಕರು ಯಾರು ಗೋ ಬ್ಯಾಕ್ ಅಭಿಯಾನ ಮಾಡಿದ್ರು ಅದೇ ನಾಯಕರು ಈಗ ಏನು ದೂರನ್ನು ದಾಖಲಿಸಿದ್ದಾರೆ. ಬೆಳಗಾವಿ ಜಿಲ್ಲಾಧಿಕಾರಿ ನಿತೀಶ್ ಪಾಟೀಲ್ ಮತ್ತು ನಗರ ಪೊಲೀಸ್ ಆಯುಕ್ತ ಎಡಾ ಮಾರ್ಟಿನ್ ಭೇಟಿಯಾಗಿ ದೂರನ್ನ ಕೊಟ್ಟಿರ್ತಕ್ಕಂಥದ್ದು. ದೂರಿನ ತನಿಖೆ ಆಗತ್ತಾ ಮತ್ತು ಯಾರ ವಿರುದ್ಧ ಕ್ರಮ ಕೈ ಕ್ರಮ ಆಗತ್ತೆ ಅಂತಕ್ಕಂಥದ್ದು ಈಗ ಸಾಕಷ್ಟು ಕುತೂಹಲ ಕಾರಣವಾಗಿದೆ. ಯಾಕಂದ್ರೆ ಬೆಳಗಾವಿಯ ಬಹುತೇಕ ನಾಯಕರು jagadish shettar ಬೆಳಗಾವಿಯಿಂದ ಸ್ಪರ್ಧೆಗೆ ವಿರೋಧ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಈ ಒಂದು ಗೋಬ್ಯಾಕ್ ಅಭಿಯಾನ ಇದೆ ಬಿಜೆಪಿಗೆ ತೀವ್ರ ಮುಜುಗರವನ್ನ ಬೆಳಗಾವಿಯಲ್ಲಿ ಉಂಟು ಮಾಡಿರ್ತಕ್ಕಂಥದ್ದು. ಇದನ್ನ ರಾಜ್ಯ ನಾಯಕರು ಹೇಗೆಲ್ಲ ಮ್ಯಾನೇಜ್ ಮಾಡ್ತಾರೆ ಅಂತಕ್ಕಂಥದ್ದು ಸಾಕಷ್ಟು ಕುತೂಹಲ ಕಾರಣವಾಗಿದೆ. ಏನು ರಾಜ್ಯ ನಾಯಕರು ಈಗ ಬೆಳಗಾವಿಯ ಜಿಲ್ಲಾ ನಾಯಕರು ಯಾರು jagadish ಶೆಟ್ಟರ್ಗೆ ಬೇಡ ಅಂತ ಇದ್ರು ಅವರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಲಭ್ಯ ಆಗ್ತದೆ. ಈಗೇನು ಗೋಬ್ಯಾಕ್ ಅಭಿಯಾನ ಬೆಳಗಾವಿಯಲ್ಲಿ ಇವತ್ತಿನಿಂದ ತಣ್ಣ ಏನು ಮೆತ್ತಗಾಗುತ್ತಾ ಅಥವಾ ಮತ್ತೆ ಬೇರೆ ರೀತಿಯಲ್ಲಿ ಗೋಬ್ಯಾಕ್ ಅಭಿಯಾನ ಮಾಡ್ತಾರಾ ಅಂತಕ್ಕಂಥದ್ದು ಈಗ ಬಿಜೆಪಿಯಲ್ಲಿ ಸಾಕಷ್ಟು ಚರ್ಚಿತ ವಿಷಯವಾಗಿದೆ. ಪೃಥ್ವಿರಾಜ್.
ಓಕೆ, ಧನ್ಯವಾದ ಚಂದ್ರಕಾಂತ್ ನಿಮ್ಮೆಲ್ಲ ಮಾಹಿತಿಗಾಗಿ. ರಾಜ್ಯದ ನಾಯಕರು, ಹೈಕಮಾಂಡ್ ನಾಯಕರು ಎಚ್ಚರಿಕೆ ಕೊಟ್ಟ ನಂತರ ಅಲ್ಲಿರುವಂತ ನಾಯಕರು ತಣ್ಣಗಾದಂತೆ ಕಾಣಿಸ್ತಾ ಇದೆ. ನೋಡಬೇಕು, ಟಿಕೆಟ್ ಅನೌನ್ಸ್ ಆದ ಬಳಿಕ ಜಾಸ್ತಿ ಆಗುತ್ತಾ, ಒಗ್ಗೂಡ್ಕೊಂಡು ಹೋಗ್ಬಿಟ್ಟು jagadish shettar ಅವರಿಗೆ ಸಪೋರ್ಟ್ ಅನ್ನ ಮಾಡ್ತಾರಾ ಅನ್ನುವಂಥದ್ದನ್ನ.